ಫ್ರೆಂಡ್ಸ ನೋಡ್ರಿ, ಬೆಳಗ್ಗೆ ಎದ್ದು ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡಾಕತ್ತೀವಿ ನೋಡ್ರಿ. ಸೊ ಆಲ್ರೆಡಿ ಅವ್ವ ಎದ್ದಾಳ ನೋಡ್ರಿ ಅಗಳೇನೆ. ಎದ್ದು ಕೇಸ್ ಏನು ಮಾಡತ್ತಾರ ತೋರಿಸ್ತೀನಿ. ಉಫು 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 ಅಂತ ಒಲಿ ಓದಕತ್ತ ಮಮ್ಮಿ.
ಎದ್ರೆ? ನಮ್ಮ ಕಡೆ ನೋಡ್ರಿ,
ನಾವು ಎದ್ದೀವ್ರಿ. ಎದ್ದು ಕೊಟ್ಟೆನೆ ಇದು ಕೇಳೋದು ಮಾತ.
ಹಳ್ಳಿ ವಾತಾವರಣದಾಗ ಎದ್ದಿದ್ರಿಗೆ ಬಂದ್ಗಳೇನ ಎದ್ರೇನು ಅಂತ ಕೇಳಿದ್ರ ರಾತ್ರಿ 12 ತಾಸ, 24 ತಾಸು, 24 ತಾಸಿನ್ಯಾಗ ಉಗಿ ಉಗಿ ಗೆದ್ದು ಎದ್ದಂಗಂತ್ರಿ.
24 ತಾಸು.
ಮಲ್ಕೊಂಡ ಮನುಷ್ಯ ಏನಾಗುತ್ತಾ ಹೆಂಗಾಗುತ್ತ ಅಂತ ಗೊತ್ತಿಲ್ಲ ಅನ್ನೋದಕ್ಕೆ ಎದ್ರೇನು ಗೆದ್ರೇನು ಅನ್ನೋದಕ್ಕೆ ಎದ್ರೇನು ಅಂತಾರಂತ ನೋಡ್ರಿ. ಹಿರಿಯರು ಪಾಲಿಸ್ಕೊಂತ ಬಂದಿದ್ದು ನಾವು ಒಂದೊಂದು ಕಡೆ ಐತ್ರಿ.
ಸಣ್ಣವ್ರಿದ್ದ ಸಂಡಾಸ್ಗದು ಹೋಗಿದ್ವಿ, ಒಬ್ರಿಗೊಬ್ರು ದೊಡ್ಡವರೆಲ್ಲ ಕೇಳ್ಕೊತಿದ್ರಿ, ಇವ್ರು ಯಾಕೆ ಹಿಂಗೆ ಕೇಳ್ತಾರ ಅನ್ಕೋತಿದ್ ನಾನು.
ಎದ್ರೇನ್ರಿ ಎದ್ರೇನ್ರಿ ಅಂದ್ರೆ ಗೆದ್ರೇನ್ರಿ ಅಂದಂಗೆ.
ಏ ದೇವ ನಾವಿದ್ವಿ ನೀವು ಎದ್ರೆ ಅಂತ ಕೇಳ್ತಾರ.
ನಾವು ಗೆದ್ವಿ, ನೀವು ಗೆದ್ರೆ?
ಆಮೇಲೆ ದಗದ ದಗದಾತನು ಅದರ ಅಟ್ಟೆ ಆತ್, ಪಲ್ಯ ಆತ್, ಕಸ ಆತ್, ಕಡ್ಡಿ ಆತ್ ಅಂತೇಳಿ ಮತ್ತು ನೆಕ್ಸ್ಟ್ ರೀ ಅದು ಲೆವೆಲ್.
ಅದೇ ಎದ್ಗಳೇನ ಎದ್ರೆ ಅಯ್ಯೋ ಅನ್ನೋದು, ಎದ್ದು ನೋಡ ಅಯ್ಯೋ ನೀವು ಎದ್ರೆ ಎದ್ವವ ದಗದ ಏನಿಲ್ಲ ನೋಡಿ, ಎದ್ದಿನಿ ಇಟ್ಟು ಕಸ ಮುಸುರಿ ಮಾಡಿ ಈ ಕಡೆ ಬಂದೀನಿ ಅಂತ ಒಬ್ರು ಹೇಳ್ತಾರೆ. ಎದ್ದಿನಿ ಮತ್ತು ಹೊಲಕ್ಕೆ ಹೋಗ್ತಾರಲ್ವಿ ಅವ್ರು ನಿಮ್ಮ ಅಣ್ಣಾರು, ನಿಮ್ಮ ಅಣ್ಣಾರಿಗೆ ಒಂದಿಟ್ಟು ಬುತ್ತಿ ಮಾಡಿ ಈಗ ಅವ್ರ ಬುತ್ತಿ ಕಟ್ಟಿ ಈ ಕಡೆ ಬಂದು ನೋಡಂತ ಒಬ್ರು ಹೇಳ್ತಾರೆ. ಏನಿಲ್ಲ ಅಯ್ಯೋ ದಗದ್ಕೋಬೇಕು, ಈಗ ಎದ್ದು ಒಂದು ನಾಲ್ಕು ರೊಟ್ಟಿ ಮಾಡಿ ಕಸ ಮುಸ್ರಿ ಮಾಡಿ ಈ ಕಡೆ ಬಂದೀನಿ ಅಂತ ಒಬ್ರು ಅಂತಾರೆ. ಆ ಕಡೆ ಬಂದು ಅಲ್ಲಿ ಮಾತಾಡೋದೇ ಒಂದು ದೊಡ್ಡದಿರುತ್ತೆ ನೋಡ್ರಿ ಹಳ್ಳಿ ವಾತಾವರಣದಾಗ, ಹೌದಿಲ್ಲ ರೀ?
ಒಲಿ ಹಚ್ಚಿ ಬಂದು ಸದ್ದಿ. ಸ್ನೇಹ ಅದು ಮುಕ್ಕೊಂದಾಡ್ರಿ, ಇನ್ನ ಹೇಳವ ಅನ್ನಕತ್ತೀನಿ ಅಕ್ಕಿಗೂ ನೀ ಸದ್ಯಕ್ಕೆ ರೀ. ಜೊತೆಗೆ ಅಂಟೆ ಮುಕ್ಕೊಂಡಾರ ನೋಡ್ರಿ ಹುಡುಗರು ಮುಕ್ಕೊಂಡು ಕಾಟದ ಮ್ಯಾಗ. ಹಳೇದೇರಿಬ್ರು ಬೆಚ್ಚಗೆ ಮುಕ್ಕೊಂಡಾರ ನೋಡ್ರಿ, ಗರ್ ಗುರ್ ನಿದ್ದೆ ನಡೈತೆ ಅವ್ರ ದಿನ. ಯಜಮಾನ್ರು ಮುಕ್ಕೊಂಡಾರ. ಇವ ದೊಡ್ಡ ಸಾವ್ಕಾರ ಮನುಷ್ಯ ಎದ್ದ ನೋಡ್ರಿ ಸದ್ಯಕ್ಕೆ. ಲವಿ ಬಲ್ ಕುಂದ್ರ ಹೋಗ ಹೇಳು. ಯಜಮಾನ್ರು ಎಬ್ಬಸಂದಾರಿಲ್ಲ ಊಟ. ರಾತ್ರಿ ಏನು ಹೇಳ್ತಾರೆ ಅಷ್ಟೇ ಕರೆ ರೀ, ಮುಂಜಾನೆ ಎಬ್ಸಕ್ಕೆ ಹೋದ್ರೆ ಲಗುಟಿ ಹೇಳೋದೇ ಇಲ್ಲ ಮಹಾರಾಜ. ಈಗ ಚಾ ಕಿಟ್ಟಿ ನೋಡ್ರಿ. ಮೊದಲು ಹೋಗಿ ಚಾ ಕೊಡ್ಬೇಕ್ರಿ, ಒಂದು ಟಾನಿಕ್ ಕೊಟ್ಟಂಗೆ ಎನರ್ಜಿ ಬರುತ್ತೆ ನಮ್ಮ ಅವ್ಗ. ತಣ್ಣ ಒಂದು ಐತ್ರಿ, ಚಾ ಕೊಡ್ತೀನಿ ಸದ್ಯಕ್ಕೆ, ಇನ್ನೊಂದು ಸ್ವಲ್ಪ ಕುದೀಲಿ.
ಒಟ್ಟ ಎದಕ್ಕೂ ಇಲ್ಲ.
ಅದು ಈಗಿಂದ ಏನ್ ಬರಲ್ಲ ಈಗ ಅದಕ್ಕೆ. ಅದು ಅಟ್ಟಿಗೆ ಹಾಕದ.
ಒಟ್ಟ ಹಾಗೆ ಮಾಲ್ ಬೆಳೆನ ಏನು ಕಾಯಿ ಆಗತ್ತಾ ಏನು ಅದೇ ಬರುತ್ತೆ, ಹೆಂಗೆ ಬರ್ತದೆ ಅದು?
ಕಾಯಿ ಆತದ.
ಹೆಸ್ರು ಕಾಯಿ ಹೆಂಗೆ, ಅಲಸಂದಿ ಕಾಯಿ ಹೆಂಗೆ ಕಾಯಿ ಆಗ್ತದ ಅದು.
ಹಾ ಹಾ ಹಾ
ಮತ್ತೆ ರಾಶಿ ಮಾಡ್ಬೇಕನು, ರಾಶಿ ಮಾಡಿ ಅದು ಬೀಜ ಅಷ್ಟೇ ಮಾರಬೇಕು.
ಹಾ. ಬೀಜ ಮಾಡಿ ಬಿಡೋದು ಚೀಲ ಆತದ.
ಅಲ್ಲ ಬೆಳ್ಳಿ ಬೆಳ್ಳಿ
ಆ ಒಂದು ಅಂಟಿದು ಮಾತನಾಡೋದು ನೋಡ್ರಿ.
ಅದು ಇದು ಅಂಬ್ರಿ ಬೆಳ್ಳಿ ಹಂಗೆ.
ರೇಟ್ ಆತದ.
ಅಷ್ಟೇ ಹತ್ರ ಆಗ್ತದ. ಕಾಯಿ ಫಲ ಭಾಳ ಇರ್ತದ, ಜಗ್ ಗೊನಿ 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 ಆಗುತ್ತೆ.
ಹ್ಮ್, ಭಾಳ ಇರ್ತದ. ಹ್ಮ್.
20 ಚೀಲ ಹೊಲ ಏನು ಕರಿ ನೆಲ ಏನು ಕೆಂಪು ಕರಿ ಎರಿ ನೆಲ ಅಂದ್ರೆ ಹೊಲಕ್ಕೆ ಹೋಕ್ಕಿರಿ ನೀವು ಯಾವಾಗಾರ?
ಅವ್ರಿಗೆ ಹೊಲನ ಗೊತ್ತಿಲ್ಲ.
ಕೆಲ್ಸಕ್ಕೆ ಹೋಗ್ಲಿಕ್ಕೂ ಹಿಂಗೆ ಏನ್ರ ಹೊಲ?
ಅದಕ್ಕನೇ ಹೋಗಲ್ಲ.
ಎಳ್ಳ ಮಸಿ.
ಮಸಿಗಟ್ಟು ಹೋತೇವು ಅದು.
ವರ್ಷಿಗೆ ಒಂದಿನ ಭೇಟಿ ಕೊಟ್ಟು ಬರ್ತಾರ ಹೊಲಕ್ಕೆ ಹೋಗಿ. ಇವ್ರನ್ನ ಯಾವಾಗಾರ ಹೋಗ್ಯಾರ? ದೊಡ್ಡ ಅಂಟಿ ಹತ್ರ ಇದ್ರು ಭೀ ಹೋಗಿಲ್ಲ ಅವ್ರಲ್ರಿ. ಅವ್ರಿಗಾರ ಕೂನಿಲ್ಲ ಹೊಲನೇ.
ಎಳಮಸಿಗೆ ಅಟ್ಟೆ ಹೋತೇವೆ ನಾವು. ಅವರು ಬಿ ಎಳಮಸಿಗೆ ಬರ್ತಾರೆ.
ಎಳ್ಳ ಮಸಿ ಮಾಡ್ತೀರಿ, ದೊಡ್ಡದ ಮಾಡ್ತೀರಿ?
ದೊಡ್ಡ ಮಾಡ್ತೇವೆ.
ಚರ್ಗಚ್ಚಲ್ಲ ಹಬ್ಬನ. ಮಹಾರಾಷ್ಟ್ರ ಏನು ಕನ್ನಡ ಏನು ಮತ್ತೆ ಹೊಲಕ್ಕೆ ಮಾಡೋದು ಏನು ಮಾಡ್ಬೇಕು ಮಾಡೋದಲ್ಲ.
ಎಲ್ಲ ಮಾಡ್ಬೇಕಿರ್ತದ ಅದಕ್ಕೆ.
ನೀವು ಮಾಡ್ತೀರ? ನಾನು ಮಾಡ್ಲಿಲ್ರಿ ಜಳಕ ನೀರು ಕಾಯ್ದವು.
ಹೆಚ್ಚೆ ಮಾಡಿಸ್ತೀರೇನು? ಎತ್ತಿಲ್ಲ ನಿಮ್ಮ ಕಡೆನು?
ಯಾನಿ ಯಾನಿ.
ಎಲ್ಲರೂ ತೆಗ್ದಾರ. ನಿಮ್ಮ ಮನ್ಯಾಗ ಅಲ್ಲ, ನಿಮ್ಮ ಊರಾಗರ.
ಊರಾಗ ಅವ.
ಹಾಂ, ಒಕ್ಕಲ್ತನ ಅದಾವು.
ಅವರು ಗಂಡ ಮನೆ ಫ್ಯಾಮಿಲಿ ರೀ, ಇವರು ತವ್ರ ಮನೆ ಫ್ಯಾಮಿಲಿ ರೀ. ಮಾತುಗಳು ಎಷ್ಟ್ ಚಂದ ನೋಡ್ರಿ. ಆ ಕಡೆ ಮಹಾರಾಷ್ಟ್ರ ಕನ್ನಡ, ಕರ್ನಾಟಕ ಕನ್ನಡ. ಭಯ್ಯ ಅವರೇ ಕರ್ದಲ್ಲಿ ಇಟ್ಟಿದ್ದೆ ಸಂಪ್ಳ. ಮತ್ತು ಹೊರಗೆ ಹೋದ್ರೆ ತರಬೇಕಾಗುತ್ತೆ ಹಾಲು.
ಈಗ ಗೆದಸ್ರೆ ಹೊರಗೆ ಹೋದ್ರೆ ಯಾವಾಗ ಬೇಕು ಅವಾಗ ತರಕ್ಕೆ ಬರ್ತದೆ.
ಅದೇ ಅದೇ. ಸರಿ, ನಿಮ್ಮ ಅತ್ತೆ ಬಂದಾರ, ಮಾತಾಡ್ಸಿದಿ, ನೋಡಿದಿ?
ಕೊಡು ಪಾಕಿ ಇದು ಐತಿ ನೋಡಿ, ತೆಗೆದು ಕೊಡು ಚೀಟೆ.
ಪಿಲ್ಲೆ ನಸಿಕ್ನಾಗ ನಂಗೆ ಕೇಳ್ತಾನೆ, ಕಿವ್ಯಾಗ ಬಂದ್ರಿ, ಮಮ್ಮಿ आमच्या घरी कोण आले, कोण आले आमच्या घरी ಅಂದ್. मला माहित नाही.
ಐ ನಮ್ಮ ಮನ್ಯಾಗ.
ಹಾಂ.
ಲಗ್ನ ಇದ್ರ ಮಂದಿ ಕೊಡ್ತಾರ ಅನ್ನೋದು ಗೊತ್ತದಲ್ಲ ಅವನಿಗೆ. ಮತ್ತ ಆಮೇಲೆ ನಮ್ದು ಗೃಹ ಪ್ರವೇಶ ಐತೆ ಅಂತ ಹೇಳ್ತಾನ. ಅದು ಮತ್ತೆ ತಲೆಯವ್ರ ಐ ಏನ ನಮ್ಮ ಮನ್ಯಾಗ ಕಾರ್ಯಕ್ರಮ ಲಗ್ನ ಅದ ಅಂತಾನ. ನಂದು ನಿಂದು ಲಗ್ನ ಅದ.
ಅಯ್ಯಯ್ಯವ್ವ.
ಲಗೇಜ್ ಬರ್ತೀನಂತ ನಿಗೆ.
ಹೇಳೋದು ಎಟ್ಟತನ ಆಲಕ ನಾವು ತಡ್ಕೋಬೇಕು. ಎದ್ದ ಮ್ಯಾಗ ಅವ ತಡ್ಕೊಳಲ್ಲ ನನ್ನ ಗಂಡ.
ಇದ್ರಾಗ ಹಾಳಿ ಚಂದದ, ಚೋಡ ಗಿಡ ಹಾಕಕ್ ಬರ್ತಾವ.
ಹಾಂ, ಯವ್ವ, ಎಷ್ಟು ಚಂದ ಚುರು ಚುರು ಬಿಸಿಲು ಐತೆ ನೋಡಿ ಇವತ್ತು. ರೀಪ್ಪ, ನಮಗಂತೂ ಚಿಂತದಂಗೆ ಆಗಿತ್ತು ಫ್ರೆಂಡ್ಸ. ದೇವ್ರ ಹಂಗಾರ ಸಾಧಿಸ್ಕೊಡ್ತಾನೆ ಅನ್ನೋದು ಇತ್ತು ಭರವಸೆ. ಚುಮು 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 ಬಿಸಿಲ ಎಷ್ಟು ಮಸ್ತ್ ಕಾಣಕತ್ತೈತೆ ನೋಡ್ರಿ. ಹಾಂ.
ನಾಳೆಗೊಂದಿನ ಕಾದ್ರ ಕರೆ ಸತ್ಯ
ಅಯ್ಯ, ಸತ್ಯ ಸತ್ಯ ನೋಡಕತ್ತಿ.
ಎಲ್ಲರೂ ಅದೇ ಅಂತಾರ, ನಾಳೆಗೊಂದಿನ ಕಾಯ್ಬೇಕು. ಸವಿತಾ, ನೀ ಹೇಳಿದ ಮಾತು ಬಾಬನ್ ಮ್ಯಾಗ ಹಾಕಿನಂದಿ ಸತ್ಯ ಐತ್ ನೋಡ್ ಸವಿತಾ ಅಂತಾರ.
ಹೌದು. ನಮ್ಮ ರಾಯರು.
ಇವತ್ತಂಕರ ಆಗಲ್ಲ ಮಳಿ ಗೊತ್ತು. ನಾಳೆಗೇನಾರ ಬಂತು ಅಂದ್ರೆ ಸವಿತಾ ನೀ ಹೇಳಿದ್ದಿ ಫೋನ್ ಹಚ್ಚಿನ ಅಂದಿದ್ದಿ ಬಾಬಾಗ, ಮಳೆ ಆಯ್ತಲ್ಲ ಅನ್ನಂಗ ಆತದ ನೋಡು.
ನಮ್ಮ ಸಿದ್ದರಾಮ ರಾಯರು ಎಲ್ಲರೂ ಕಾಯ್ತಾರ. ಅದಾವ ಅನ್ನೋದ್ರೊಳಗೆ ತೆಗಿ ಅಂದ್ರ.
ನೀರು ಬೈವು.
ನಾ ತಗೊಳ್ಳಲ್ಲ, ಸವಿತ್ ತಗೋತಿಲ್ಲ.
ಈ ಸತ್ ತಕೋತೀನ ಹಾಂ.
ಏ ಭಗವಾನ್, ಬಾದ್ಲಿ ಕೊಟ್ಟಳ ಏನಕ್ಕೆ?
ಹಾಂ, ಬಾದ್ಲಿ ಐತಿ.
ಎಲ್ಲ.
ಇಲ್ಲೈತಿ.
ಮತ್ತು ಡಬ್ಬಿ ಒಯ್ತೀರಿ ಏನ?
ಎಲ್ಲ ತೊಗೊಂಬರ್ಲಿ.
ಆ ಪ್ಲಾಸ್ಟಿಕ್ ಡಬ್ಬಿ ತಿಕ್ಕಿಟ್ಟಿ ನೋಡ್ರಿ.
ಪ್ಲಾಸ್ಟಿಕ್ ಡಬ್ಬಿ?
ಹಾಂ.
ಅಂತ ಪ್ಲಾಸ್ಟಿಕ್ ಡಬ್ಬಿ, ಪ್ಲಾಸ್ಟಿಕ್ ಡಬ್ಬಿ ಕೊಡ್ತಾವ?
ಅದು ದೊಡ್ಡದ್ರಿ, ದೊಡ್ಡದು ಅಕ್ಕಿ ಡಬ್ಬಿ ಎಣ್ಣೆ ಒಳಗೀಗ್ರಿ.
ಬಾಕ್ಸ್ ಎರಡು ಒಂದು ಬಾಕ್ಸ್ ತಗೋಲ್ಲ ದುಕಾನ್ ನಂದು 4 ರೂಪಾಯಿ ಕೊಟ್ಟು ಬಾಕ್ಸ್.
ತೆರೆದು ಇರ್ಬೇಕೇನೋ ಎಷ್ಟಾಗೆ ಟೈಮ್?
7:30ಗೆ.
ಎಲ್ಲ ನೋಡಿ.
ಡಬ್ಬ್ಯಾಗ ಬೇಡ ಅಂತೀರಿ?
ಇಲ್ಲ.
ಆವ ಡಬ್ಬಿ ತೊಳೆದಿಟ್ಟಿದ್ದೆ ಅದ ತೋರಿ ಇಲ್ಲಿ ಜಗಲಿ ಬೆಲೆಕ್ ಆ ಕಡೆ ಸೈಡಿಗೆ ಮೂಲ್ಯಾಗ ಹೋಯ್ತು ನೋಡು. ನೀರು ನೋಡ್ರಿ ಎಷ್ಟು ಮಸ್ತ್ ಕಾಯ್ಸಾರ ಮಮ್ಮಿ. ಇಂಥ ನೀರು ಮೈ ತೊಕೊಂಬಿಟ್ರೆ ದನವ ಹೋದಂಗೆ ಆಗ್ಬಿಡ್ತೈತಿ ನೋಡ್ರಿ, ಮೈ ಹಳವಾರ ಆದಂಗೆ ಆಗ್ತೈತಿ. ಚಾ ಕೇಳೇನ್ರಿ ಮೈ ತಕೊಂಡ್ ಮಾಡ್ತೀರಿ, ಕುಡಿತೀರಿ? ಮೈ ತಕೊಂಡೆ ಕುಡಿತೀರಲ್ಲ?
ಈಗ ಅವಿ.
ಹಾಂ, ಇನ್ನೊಂದು ಸ್ವಲ್ಪ ಕೊಡು.
ಇನ್ನಿಸ್ತಮ್ಮ.
ಅವು ಬೋರಿ ನೀರಲ್ಲ ಇವು, ಇದ್ರ ನೀರಲ್ಲ ನಳದ್ದು.
ಒಂದ್ರೊಳಗೆ ಕೂಡ್ತಾವ.
ಆ ರೀ ಆಂಟಿ, ಕುಂಡಿರ್ತಾವೇನ್ರಿ ಅದ್ರೊಳಗೆ 1 ಕಿಲೋ 1 ಕಿಲೋ?
ಕುಂದಿರ್ತಾವಲ್ಲ, ಇಟ್ಟಿಟ್ಟು ಇರ್ತಾವ ಅವೇನು.
ಹಾಂ, ಸಣ್ಣ ಮಾಡಂದಿದ್ದು.
ಕುಂದಿರ್ತಾವ.
ಎಷ್ಟಾಗ್ಯಾವ ಹೇಳಿ.
ಒಂದೆಷ್ಟು ಚಾಳಿಸ್ತಾನ ಆತ ಅಂದಾರ.
ಚಾಳಿಸ್.
ಹಾಂ, ಕುಂಡಿರ್ತಾವ. ಹ್ಞೂ, ಅದು ತೊಳೆದಿದ್ದೆ ಅದ ತಗೋರಿ, ಅವೆಲ್ಲ ಮ್ಯಾಗಿಂದು.
ಕುಂದಿರ್ತಾವ, ಇಟ್ಟಿಟ್ಟು ಇರ್ತಾವ ಅವೇನು.
ಅವಳಿ ಜವಳಿ, ಎರಡು ಮಂದಿ ಅವಳಿ ಜವಳಿ ನೋಡ್ರಿ ಇವರು. ಇವ್ರ ಕಲರ ಇವ್ರ ಸ್ವಭಾವನೇ ಬ್ಯಾರೆ ಅದ, ಅವ್ರ ಕಲರ್ ಅವ್ರ ಸ್ವಭಾವನೇ ಬ್ಯಾರೆ ಅದ. 5 ನಿಮಿಷನಾಗ ಎಷ್ಟು ಫರಕ್ ಮಾಡ್ಯಾರ ನೋಡ್ರಿ ದೇವ್ರ. ನಾವು ಸಣ್ಣವ್ರಿದ್ದಾರಿ ಮೆಹಂದಿ ಹಚ್ಕೊಂಡಂದ್ರೆ ಮುಂಜಾನೆ ಒಂದು ಅರ್ಧ ತಾಸು ಅದ್ರದ್ದು ಆಗೋದು. ನಮ್ಮವ್ವ ಒಂದೊಂದು ಹನಿ ಒಂದೊಂದು ಹನಿ ಎಣ್ಣೆ ಹಾಕಿ ಎಲ್ಲರಿಗೆ ಕೈ ಹಿಡೀರಿ ಅಂತ ಮುಂದೆ ಅಂತೇಳಿ. ನಾವು ಕೈ ಹಿಡನೇನೈತಿ ಒಂದೊಂದು ಹನಿ ಹಾಕಿ ತಿಕ್ರನ್ನಕ್ಕಿ, ಒಂದು ಹನ್ಯಾಗ ಇಡೀ ಕೈನ ತಿಕ್ರನ್ನಕ್ಕಿ ಅಂದ್ರೆ ರಬ್ ಆಗುತ್ತೆ ಮೆಹಂದಿ ಅಂತೇಳಿ.
ಎಣ್ಣೆ ತೊಂಬೋದು ಈಗ.
ಈಗ ನೋಡಿರಿ ಫ್ರೆಂಡ್ಸ್, ನನ್ನ ಮೆಹಂದಿ ಸಿಂಪಲ್ ಹಚ್ಕೊಂಬಿಟ್ಟಿನಿ ರೀ. ಬ್ಯಾಸರ ಅಡ್ಡಾಡಿ ಸುಸ್ತೊಂದಾಗಿತ್ತು, ಹಿಂಗಾಗಿ ಇದೇ ಥರ ಇಷ್ಟೇ ಸಿಂಪಲ್ ಹಚ್ಕೊಂಡೀನಿ ರೀ. ಬಟ್ ಇದೇನೈತಲ್ಲ, ಇದೇ ಗ್ರ್ಯಾಂಡ್ ಲುಕ್ ಕೊಡೋದು ನೋಡ್ರಿ. ನೀವು ಎಷ್ಟು ಯಾಕೆ ಡಿಸೈನ್ ಮಾಡ್ಕೋರಿ. ಏ ಯಜಮಾನ್ರು ಮತ್ತು ನನ್ನ ಸಾದ್ರಳೆಯ ನೋಡ್ರಿ, ಹೊಸ ಮನೆ ಕಡೆ ಹೊರಟಿದ್ದಾರೆ ಎಣ್ಣೆ ಒಳಗೆ ತೊಗೊಂಬರಕ್ಕೆ. ಡಬ್ಬಿ ತಿಕ್ಕಿದ್ದೇ ಐತ್ರಿ ಅದು. ಅವರು ಜಳಕ ಮಾಡ್ಯಾರ ಇಬ್ರು, ಯಾಕಂದ್ರೆ ದೇವ್ರಿಗೆ ಅದು ನೆವದಿ ತೋರಿಸ್ಬೇಕಲ್ಲ, ಸೊ ಅದಕ್ಕಂತೇಳಿ ಅದು ಜಳಕ ಮಾಡಿ ಹೋದ್ರೆ ನಿಂಪಣ ಆಗುತ್ತಂತೇಳಿ. ಸೊ ಅಲ್ಲೇ ತೊಗೊಂಡು ಹೊಸ ಮನೆಯೊಳಗೆ ಇರ್ತಾರೆ ರೀ ಫ್ರೆಂಡ್ಸ. ಈಗಿನ ಮಕ್ಳಿಗೆ ಎಲ್ಲರಿಗೆ ಮೊಬೈಲ್ ಬೇಕು ನೋಡ್ರಿ. ಮೊಬೈಲ್ ತೊಗೊಂಡು ಕೂತಾನ ಇವ ಈಗ ಸದ್ಯಕ್ಕೆ. ಇವ ಸುಮ್ಮ ಆಟ ಆಡಕತ್ತಾನ ರೀ ಮಗ. ಒಮ್ಮೆ ನೀರು ಇಡತ್ತಾರ ನೋಡ್ರಿ, ನಾನೇ ಮೈ ತಗೋಬೇಕು ಸದ್ಯಕ್ಕೆ. ನೀರು ಕಾಸು ಕಾಸು ಕೊಡಾಕತ್ತಾರ. ಓಕೆ ರೀ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಯ್ ಮಾಡು. ಅದೇನ್ರ ಅದ್ರ ಏನಕ್ಕೆ ಅಪ್ಪನ ಕಪ್ಲೆ ನೋಡ್ರಿ ಮುಂದಿಂದ ಅದು ಲಂಗಡಿ ಲಂಗಡಿ ಲಂಗಡಿ. <laughs> ಅವು ಎತ್ಪಿಲ್ಲ ಎದ್ ನಿಂದ್ರ ಅವರು ವಾಡ್ಯದೊಳಗೆ. ಏ, ನನ್ನ ಕಡೆ ನೋಡು, ಹಿಂದಕ್ಕೆ ಸರಿಯಪ್ಪ ನೋಡಮ್ಮ.
सध्या माझ्या असल्याची फळ्या तुझे दुसऱ्या दुसऱ्या आहेत का?
ನಮ್ಮದು ವಾಡ್ಯದೊಳಗೆ ಇವ್ರ ಮುತ್ಯ ಒಬ್ರು ಇದ್ರಿ, ನಮ್ಮ ಮಾವಾರು.
हे काय आहे?
ಅವರು ಹಿಂಗೆ, ಏ ಈ ಕಡೆ ಒಳಪ್ಪು, ಏ ರಜಾ, ನಾಚಿಗೆ ಬಂತೀಗ ಅವನಿಗೆ ರೀ.
काय लिहिलंय? गुणवंता गुणवंता वाढ
ಅದು ಚಂದಾಗ ಫಿಟ್ ಇತ್ತಂದ್ರೆ ಜಗ್ಗಿ ಜಗ್ಗಿ ಮುಂದೆ ಅದನ್ನ ಅಳಗಾಡ್ಸ್ಕೊಂತ ಅಡ್ಡಾಡ್ತಾನ.
मला ही धडा शिकवायला चालू आहे तुम्हाला.
ಕಾಮಿಡಿ, ಏ ಕಾಮಿಡಿ.
आमचा ही धडा शिकवून दुसरा चालू आहे.
ಒಳ್ಳೆಪ್ಪ, ಈ ಕಡೆ ಇವತ್ತು ಹೆಂಗೆ ಹಚ್ಕೊಂಡಿ ನೋಡಮ್ಮ. ತೋ ಕಾಣ್ಸ ಹೊಲ್ತು ಪಿಲ್ಲು.
आमचा परिसर तिसरा धडा चालू आहे. पुस्तकं दाखवून
ವಾವ್, ಚಂದಾಗ ನಿಂದಿರ್ಬೇಕು ಸ್ಟೇಟ್. ಯಾರ ಹಚ್ಚಾರ?
काय दाखवा
ಯಾರ ಹಚ್ಚಾರ?
पुस्तक नाही तुम्हाला.
ಶಾರಮ್ಮ.
दुसरा चालू आहे, पहिला संपला.
ಚಡ್ಡಿ ದಾರ ನೋಡ್ರಿ.
पहिलं घरी ठेवायचं असतं. नाही, त्यातले अजून उत्तर वगैरे संपले.
ನಮ್ಮ ಸ್ನೇಹಾಗ ಈ ಹುಡುಗುಗ 3 ತಿಂಗಳು ಪರಕ ನೋಡ್ರಿ. ಸ್ನೇಹ ಸೆಪ್ಟೆಂಬರ್ದಾಗ ಹುಟ್ಟ್ಯಾಳ, ಇವ ಡಿಸೆಂಬರ್ದಾಗ ಹುಟ್ಟ್ಯಾನ ನೋಡ್ರಿ.
शिकवून झाला का तुझं?
3 ತಿಂಗಳು ಫರಕ್ ಅಂದ್ರು ಗಂಡು ಹುಡುಗರ್ಕಿನ್ನ ಹೆಣ್ಣು ಹುಡುಗರು ಬೆಳವಣಿಗೆ ಭಾಳ ನೋಡ್ರಿ.
धडा शिकून झाला? हा.
ಅವ ಹೆಂಗೆ ಕಾಣಿಸ್ತಾನ, ಈಕೆ ಹೆಂಗೆ ಕಾಣಿಸ್ತಾಳ, ಬೆಳವಣಿಗೆ ಭಾಳ ಆಗ್ತದ ಸಣ್ಣ ಮಕ್ಳದು.
काय हे धडा शिकून झाला का?
ಹಂಗಾಗಿ ಒಂದೇ ವಾರ್ಗಿದ್ರು ಗಂಡು ಹುಡುಗರು ಸಣ್ಣವ್ರು ಅನ್ನಿಸ್ತಾರ, ಹೆಣ್ಣು ಹುಡುಗರು ದೊಡ್ಡವ್ರು ಅನ್ನಿಸ್ತಾರ, ಹೌದಿಲ್ರಿ?
झाला की. हा.
ಪೋರ್ಗಳ್ದು ತಬ್ಯತ್
ಪೋರ್ಗಳು ಬೆಳಗ್ಗೆ ದಾಡಿಗೆ ಲೌಕರ್ ಆತ,
उत्तर लिहिले तर काही दिसत
ಹಾಂ, ಒಂದೇ ವಯ ಅಂದ್ರೂ ಸ್ವಲ್ಪ ಹುಡುಗಿರೇ ದೊಡ್ಡವ್ರು ಅನ್ನಿಸ್ತಾರ.
ಲೌಕರ್ ಕಾಣಿಸ್ ಬರ್ತಾವ. ಹಾ,
उत्तर तर काही दिसत आमचा आहे.
ಇವ್ರಿಗೆ ಹೊಸ ನೈಟಿ ತಂದಾರ್ರಿ. ಹಾಂ,
ಕಾಣಿಸ್ ಬರ್ತಾವ.
नाही,
ಹೊಸ ನೈಟಿ ತಂದಾರ ಅಂಟಿ ಬರಾಗ್ರಿ.
इंग्लिश.
ನಿನ್ನೆ ಬರಾಗ ತೊಗೊಂಬಂದಾರತ್ತ. ಹಂಗಾಗಿ ಇದು ಸ್ವಲ್ಪ ಲೂಸ್ ಆಗ್ಯಾವ, ಜೊತೆಗೆ ಉದ್ದಾಗ್ಯಾವ.
आमचं इंग्लिश संपलं संपलं लेखन उत्तर. आमचं बी सगळं संपलं, संपलं सगळं.
ಮಷೀನ ಹೊಲ್ಗೆ ಹಾಕೊಂಡೇನ್ರಿ, ಅದು ಭಾಳ ದಿನ ಆಯ್ತು ಯೂಸ್ ಮಾಡಿಲ್ಲ.
हे संपलं का सगळं?
ಫಿಟ್ಟನು ಬರ್ತೈತೈತಿ, ಎಣ್ಣೆನೂ ಬಿಟ್ಟಿಲ್ಲ. ವಜ್ಜಿ ಬರ್ತು ಬಿಡು, ಬ್ಯಾಡವ. ಮತ್ತು ಸಾಮಾನು ನೋಡ್ರಿ ಅದ್ರ ಎಷ್ಟು ತುಂಬ್ಯಾವ ಅಂಟಿ ಮ್ಯಾಗ ತಳಗ.
आपलं शेवढं राहिले, शेवढं राहिले तुझं वय.
<laughs> ಇನ್ನೆಲ್ಲ ಈಗ ಕ್ಲೀನ್ ಮಾಡ್ಬೇಕ್ರಿ ಸಾಮಾನೆಲ್ಲ ತೆಗೆದು ಮಷಿನ್ ಹೊರಗೆ ಇಟ್ಬಿಡ್ತೀನಿ ರೀ.
मा तू कुठल्या कपड्यात आहे?
ಗ್ಯಾಲ್ರಾಗ 2 ದಿನ ಏನಕ್ಕಾಗಲ್ಲ, ಮ್ಯಾಗ ಹಾಳಿ ಹಚ್ಬಿಡ್ತೀನಿ. ಇಲ್ಲಿಗೆ ಮತ್ತೆಲ್ಲ ಮಂದಿಗೆ ಅನುಕೂಲ ಆಗಂಗಿಲ್ಲ ರೀ ಫ್ರೆಂಡ್ಸ್, ಅದಕ್ಕಂತೇಳಿ.
ए मा को तुकडं मराठी संधी आहे.
ಈಗ ಅಭ್ಯಾಸ ನಡ್ದೈತ್ರಿ ಇವ್ರದ್ದು ಸದ್ಯಕ್ಕೆ, ಜೋರು ಅಭ್ಯಾಸ ನಡ್ದದ.
बोला काय?
दुसरं.
ए, इकडे बघ, ए, इकडे बघ रे. तुझं नाव काय?
वीरेन.
आ?
वीरेन.
वीरेंद्र व्यास आहे का नाही?
सगळंच आहे.
किती नाव असते रे?
नाव आहे आम्हाला.
<laughs> काय काय नाव आहे सांग बरं.
दोनच आहेत.
दोनच फक्त? अजून चार ठेवत होती का नाही? हा, ಇವ ಸಣ್ಣವ್ರಿ ಅಂಟಿಗೆ ಎರಡು ಪಾರ್ಗಳು, ಹುಡುಗರು, ಗಂಡು ಹುಡುಗರು. ಇದು ನೋಡ್ರಿ ಬತ್ತಿ ಪಟ್ಟ ಎಟ್ ಕ್ಯೂಟ್ ಕಾಣಕತ್ತೈತಿ.
आम्हाला आहे, तुम्हाला आहे का?
ನಮ್ಮ ಮಮ್ಮಿ ಹಚ್ಚಾರ ಇವತ್ತಿ ಇವತ್ತಿ ನಮ್ಮ ಮಮ್ಮಿ ಹಚ್ಚಾರ. ಪ್ರೀತಿ ಹೆಚ್ಚಾದ್ರೂ ಹೊಡಿತೀನಿ ಪಿಲ್ಯಾಗ ನಾ ಕಪ್ಪಳ ಕಪ್ಪಳ. ಇಲ್ಲಿ ಕುಂಡಿ ಕುಂಡಿ ಹೊಡಿತೀನಿ ಮುಕ್ಕೊಂಡಾಗ.
नाही नाही, गाईड आहे मला, आम्हाला देत नाही.
ಓಕೆ ರೀ ಫ್ರೆಂಡ್ಸ, ಬರ್ರಿ, ಕಂಟಿನ್ಯೂ ಆಗಿ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡಬೇಡ್ರಿ. ಫ್ಯಾಮಿಲಿ ವ್ಲಾಗ್ಗಳು ಬರ್ತಾವೆ ಇನ್ನು ಮ್ಯಾಲಿಂತ. ಬಿಸಿಲು ಬಿದ್ದೈತ್ರಿ ಫ್ರೆಂಡ್ಸ. ಇನ್ನೊಂದು 2-3 ದಿನ ಹಿಂಗೆ ಇದ್ರೆ ಭಾಳ ಖುಷಿ ಆಗುತ್ತೆ ನೋಡ್ರಿ. ಈಗ ಹೊರಪಾಗತ್ತಂತ ಅನ್ಕೋತೀನಿ.
गाईड विकत घ्यावं लागतं, देत नसते ते शाळेत.
ಸೊ ಮೊನ್ನೆ ಆಚೆ ಮೊನ್ನೆ ಭಾಳ ಟೆನ್ಷನ್ ಆಗ್ಬಿಟ್ಟಿತ್ತು ಹಿಂಗತ್ತೆ, ಆದ್ರೆ ಹೆಂಗಪ್ಪ ಅನ್ನಂಗೆ ಆಗೈತಿ ಫ್ರೆಂಡ್ಸ. ಈಗ ಮತ್ತೆ ಹೊರಪಾಗೈತಿ, ಅದೊಂಥರ ಸಮಾಧಾನ ಧೈರ್ಯ ಬಂದಂಗೆ ಆಗೈತಿ ನೋಡ್ರಿ. ನಾವು ಮೆಂತೆ ಹಾಕಿವಲ್ರಿ, ಎಷ್ಟು ಚಂದ ಬೆಳ್ದಾವ ನೋಡ್ರಿ ಮೆಂತೆ ಫ್ರೆಂಡ್ಸ, ಮಸ್ತ್ ಅನ್ಸ್ಯಾವು. ನೋಡ್ತಿರ್ಬೋದು ನೀವು ಇಲ್ಲಿ, ಚೆನ್ನಾಗಿ ಬಂದಾವ ನೋಡ್ರಿ, ಖುಷಿ ಅಂತ ಅನ್ಸುತ್ತೆ. ಈ ಏನು 2 ರೂಪಾಯಿಗೆ ಒಂದು ಸೂಡರಾಗಲಕ್ಕ ಫ್ರೀ ಯಾರ ಕೊಡಲಕ್ಕ ಗೊತ್ತಿದ್ದವರು. ಬಟ್ ಇದು ನಾವೇನೈತಿ ಮನೆಯೊಳಗೆ ಈ ಥರ ಬೆಳೆಸಿ ನಾವು ಅದು ತಿಂಗ್ಳಿಗೆ ಒಂದೇ ಸೂಡು ಬರಲಕ್ಕ ಅದ್ರ ಖುಷಿನೇ ಬೇರೆ ಇರ್ತೈತಿ ನೋಡ್ರಿ ಫ್ರೆಂಡ್ಸ. ಚೆನ್ನಾಗಾಗೈತಿ ಗ್ರೀನಾಗಿ. ಹೆಂಗಾಗೈತಿ ನೀವು ಹೇಳ್ರಿ, ಕಮೆಂಟ್ ಮಾಡಿರಿ. ತುಳಸಿ ಗಿಡನೂ ಚಂದ ಸಿಗ್ತೈತ್ರಿ. ಎಲ್ಲ ಇದು ಆಗ್ಯಾವ ನೋಡ್ರಿ ಫ್ರೆಂಡ್ಸ, ಹೂವು ಆಗ್ಯಾವ ನೋಡ್ರಿ. ಆಂಟಿ ಬೋರ್ ಚಾಲೂ ಮಾಡ್ಯಾರ, ನೋಡ್ಬೇಕ್ರಿ ಎಷ್ಟು ನೀರು ತುಂಬ್ಯಾವ ತುಂಬಿಲ್ಲ ಅಂತೇಳಿ. ಒಮ್ಮೆಲೆ ತುಂಬ್ತಂದ್ರೆ ನೀರು ಚೆಲ್ಲಿ ಬಿಡ್ತಾವ್ರಿ, ಮತ್ತೆ ಹುಡ್ಗಾಕ ಹೈರಾಣಿ. ಈಗ ಸದ್ಯಕ್ಕೆ ನೋಡ್ರಿ, ಮೊದಲ ಸಿಂಟ್ಯಾಕ್ಸ್ ತುಂಬ್ತೈತ್ರಿ. ಸಿಂಟ್ಯಾಕ್ಸ್ ತುಂಬಿ ಅವ್ರ ಪ್ಲ್ಯಾನಿಂಗ್ ಹೆಂಗೆ ಮಾಡ್ಯಾರ, ನೀವು ಮಾಡೋರು ಫ್ಯೂಚರ್ದಾಗ ಈ ಥರ ಪ್ಲ್ಯಾನಿಂಗ್ ಹಾಕ್ಕೋಬೋದು. ಇಲ್ಲಿ ತುಂಬಿ ಮತ್ತು ಇಲ್ಲಿ ನಡ್ಬಾರ್ಕೊಂದು ಈ ಥರ ಇದು ಕೊಟ್ಟಾರಿ, ನಡ್ಬಾರ್ಕ ಅಡ್ಡ ಗೋಡೆ ಥರ ಕಟ್ಟ್ಯಾರ. ಮತ್ತು ಇಲ್ಲಿ ಬೀಳ್ತಾವೆ ನೋಡ್ರಿ ನೀರು. ಇದೊಂದು ಸ್ವಲ್ಪ ಡೌನ್ ಮಾಡ್ಯಾರ. ಅಂದ್ರೆ ಒಂದು ಅಂದಾಜು ರೀ, ಯಾರು ಎಷ್ಟು ನೀರು ಯೂಸ್ ಮಾಡ್ತಾರ ಅನ್ನಕ್ಕೆ ಒಂದು ಅಂದಾಜು ತೊಗೊಳಕ್ಕೆ ಇದೊಂಥರ ಗುಡ್ ಐಡಿಯಾ ನೋಡ್ರಿ. ನಿಮಗೂ ಫ್ಯೂಚರ್ದಾಗ ಮನೆ ಕಟ್ಟೋದಿತ್ತು, ಬಾಡ್ಗೆ ಕೊಡ್ಬೇಕು ಮತ್ತು ನಾವು ಯೂಸ್ ಮಾಡೋಕೆ ಅನ್ನೋದಿತ್ತಂದ್ರೆ ಈ ಥರ ನೀವು ಮಾಡ್ಕೋಬೋದು ನೋಡ್ರಿ. ಇದು ಒಂದು 2-3 ಸರಿ ತೋರಿಸಿ ನಾನು ವಿಡಿಯೋದೊಳಗೆ, ಮತ್ತು ಹಂಗೆ ಜಸ್ಟ್ ಶೇರ್ ಮಾಡಿದೆ ನಾನು. <laughs> ಇದು ಯಾರು ಬರೆದ ಕಥೆಯೋ ಅಂತೇಳಿ ನನ್ನ ನೈಟಿ ಅಂತ ಅವ್ರಿಗೆ ಕಂಬಕ್ಕೆ ಸೀರೆ ಉಡ್ಸಂಗೆ ಆಗೈತಿ. <laughs> ನೀರಲ್ಲಿ ನೋಡ್ರಿ. ಹಾಂ. ಹಾಂ. ಸೊ ಇವಾಗ ನೋಡ್ರಿ, ನೀರಲ್ಲಿ ಹಚ್ಚೈತಿ. ಆಂಟಿ ಮತ್ತು ಹಳೆಯ ಇಬ್ಬರೇ ಉಳ್ಕೊಂಡಾರ ಈಗ. ಎಲ್ಲಾರ್ದು ಜಳಕ ಐತ್ರಿ, ನಾನು ಪೂಜೆ ಮಾಡೀನಿ, ತಲೆ ಸ್ನಾನ ಮಾಡ್ಕೊಂಡೀನಿ ರೀ ಫ್ರೆಂಡ್ಸ. ಇವು ಬೆಂಟೆಕ್ಸ್ ಹಾಕೊಳತಿ ನೋಡ್ರಿ, ಕಿವೇನು ಗುದು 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 ಅನ್ನಂಗೆ ಹಾಕತ್ತವ್ರಿ. ಅದಕ್ಕಂತೇಳಿ ಹಾಕೊಂಡಿಲ್ಲ. ನನಗೊಬ್ರು ಅವರು ಕೂಡ ಏನು ಆಂಟಿಯರು ಕಮೆಂಟ್ ಮಾಡಿದ್ರು, ಕಿವೇನು ಹಾಕೋರಿ ಮುತ್ತೈದೆಯರು ಅಂತೇಳಿ. ಸೊ ಎಲ್ಲಿಗಾರ ಹೊತ್ನೆ ಹಾಕೋತೀನಿ ರೀ. ಇಷ್ಟು ದಿನ ರೂಢ ಇಲ್ಲಲ್ಲ, ಗೋಲ್ಡ ಇಲ್ಲ ನಿಮ್ಗೆ ಗೊತ್ತಿದ್ದಂಗೆ, ಅದಕ್ಕಂತೇಳಿ. ಮತ್ತು ಬೆಂಟೆಕ್ಸ್ ಹಾಕೊಂಡ್ರೆ ಅವು ಭಾಳ ದಿನ ಐತ್ರಿ, ರೂಢಿ ತಪ್ಪಿಟ್ಟೈತಿ. ಎಲ್ಲ ಮೊದಲು ಹಾಕೋತಿದ್ವಿ, ಈಗನೂ ಹಾಕೋತೀನಿ. ಬಟ್ ಡೈಲಿ ಏನೋ ಏ ಹಂಗೆ ಮಾಡ್ಬೇಡ, ಹರಿತೈತೆ ದಾರ, ಬಟ್ಟೆ ಕಟ್ಟಕ್ಕೆ ಬೇಕು ರಜಾ. ಈಗ ಎಲ್ಲಿಗಾರ ಹೋಗತ್ನಾಗ ಅಷ್ಟು ಹಾಕೋತೀನಿ ರೀ. ಇಲ್ಲಿಕಪ್ಪ ಅಂದ್ರೆ ಏನಾಗತ್ತಂದ್ರೆ, ಕಂಟಿನ್ಯೂ ಆಗಿ ಹಾಕೊಂಡೆ ಅಂದ್ರೆ ಮತ್ತೆ ರಸಿಗೆ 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 ಅದಂಗೆ ಆಗ್ಬಿಡ್ತಾವೆ. ತಿಂಡಿ ಕೊಟ್ಟಂಗೆ ಆಗಿ ಗುದು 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 ಅನ್ನಂಗೆ ಮತ್ತು ನೀಲಿ, ಇದು ನೀಲಿ ಹಸ್ರು ಕಲರ್ ನೀಲಿ ಕಲರ್ ಮಿಕ್ಸ್ ಆದಂಗೆ ಆಗ್ಬಿಡ್ತೈತಿ. ಅದಕ್ಕಂತೇಳಿ ಹಾಕೊಂಡಿಲ್ಲ. ಸೊ ಇವಾಗ ಏನೈತಿ, ಯಜಮಾನ್ರು ಹೊರಗಡೆ ಹೋಗ್ಯಾರಿ. ಒಂದು ಸ್ವಲ್ಪ ಅಲ್ಲಿ ಓಮ್ ಅದು ಮಾಡ್ತಾರಲ್ಲ, ಅಲ್ಲಿ ಸ್ವಲ್ಪ ಮತ್ತು ತಳಗ ತಂಡಿರ್ಬೇಕು ನೋಡ್ರಿ. ಅದಕ್ಕೆ ಸ್ವಲ್ಪ ಹೊಲ್ದಂದು ಮನೆ ಹೇಳ್ಯಾರಿ ಅವರು. ಯಜಮಾನ್ರು ದೋಸ್ತರು ಹೊಲಕ್ಕೆ ಹೋಗ್ಯಾರ. ಕಬ್ಬು ಹೇಳಿದ್ರಿ ಹಂಗೆ ಪೂಜೆಗೆ ಓನರ್ ಅಂಟಿಯರು ತೊಗೊಂಬಂದಾರ. ಅವರು ಕಾಕ ಊರಿಗೆ ಹೋಗಿದ್ರಲ್ಲ, ಅವ್ರು ತೊಗೊಂಡ್ ಬಂದಾರ. ಏ ಖಾಲಿ ಆಂಟಿರ್ ಆಗೋತೆಸ ಕರು ನಕೋಸ್ ರೇ ಬಾಬಾ. ಹುಡುಗರ್ನ ಹಿಡಿಯೋದ ದೊಡ್ಡ ಕಠಿಣ ನೋಡ್ರಿ. ಹೆಣ್ಣು ಹುಡುಗರು ಏನು ಅಷ್ಟು ಇದು ಮಾಡಲ್ಲ, ಗಂಡು ಹುಡುಗರ ನೋಡ್ರಿ. ಒಬ್ರು ನೋಡಿ ಒಬ್ರು. ಈಗ ಪಿಲ್ಲೆ ಒಬ್ಬನಿದ್ರೆ ಏನು ಮಾಡಲ್ಲ, ಇನ್ನೊಬ್ರು ಯಾರ ಸ್ವಲ್ಪ ಜೊತೆಗಾದ್ರ ಒಂದಕ್ಕೊಂದು ಅವು ಗಂಡು ಹುಡುಗರು ಮಂಗೆ ಇದ್ದಂಗೆ ಮಾಡ್ತಾವ್ರಿ ಹೊಸು. तिथं झाडाला हात लावू नका, इकडे या बापू. व्यासू, ऐ बारप्पा, इथंच खेळायचा, तिकडं अजिबात वाकून बघायचं नाही खाली. ये यವ್ವ, ಅಲ್ಲೇ ಕುಂದ್ರಿಯಪ್ಪ, ಪರವಡಿಸ್ತದ. ಇಲ್ಲಿಗೆ ನಿಮ್ಮನ್ನೇ ಕಾಯೋದಾಗ್ತದ ಎಲ್ಲಾರ್ದು. इथंच बस. ಅಯ್ಯೋ ಅಯ್ಯೋ, ನನ್ನ ಕತ್ತಿ.
किती?
ಅಯ್ಯ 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 ಅಯ್ಯ.
माझ्याकडं हे आहे का?
ನೋಡಲ್ಲಿ ಹೊಲ್ದಾಗ ಹಾಕಿದ ದೃಷ್ಟಿ ಬೊಂಬೆ ಆದಂಗೆ ಆಗಿದ್ಯಪ್ಪ. ಕಟ್ಟಿಗೆಗೆ ಅರಿಬ್ಯಾಕ ನಿಂದ್ರಸಂಗಾಗಿ ಪಿಲ್ಯ.
ग्रीस जेल आहे.
ಮೊನ್ನೆ ಕಾಲ್ ಬ್ಯಾನದಾಗ ಹೆಂಗೆ ಕೂತಿದ್ದ ನೋಡ್ರಿ, ಇವತ್ತು ಹೆಂಗೆ ಮಾಡಕತ್ತಾನ.
शाई पेन.
ಸರಿ ಸರಿ.
ತೊಗೊಂಬಂದ್ರ ನೋಡ್ರಿ ಫ್ರೆಂಡ್ಸ್ ಯಜಮಾನ್ರು ಹೊಲ್ದಂದು ಮಣ್ಣ. ಹೊಲಸಿಲ್ಲ, ಸ್ವಚ್ಛ ಐತಿ ಮಣ್ಣ. ಒಂದೊಂದು ಹಾಂ.
ಸರಿ ಪಿಲ್ಲೆ.
दगड घातलं का मग त्यामध्ये?
<laughs> ಎಲ್ಲ ಹುಡುಗರಿಗೆ ಅಪರೂಪ. ಈಗ ಯಪ್ಪ ಮತ್ತೆ ತೊಗೊಂಡು ಎಲ್ಲ ಕಡೆ ಒಕ್ಕೊಂತ ಅಡ್ಡಾಡಿ ಕಣಿ ಕಣಿ. ಇದ್ರಾಗ ಒಂದು ಸ್ವಲ್ಪ ಹಾಕ್ಬಿಡ್ರಿ. ಹಾಂ, ಹಾಕ್ರಿ. <laughs> ಏನು ಯಜಮಾನ್ರು ಹಿಂಗೆಲ್ಲ ಮಾಡೇ ಇಲ್ಲ, ಈ ಥರ ಕೆಲಸ ಮಾಡೋದು ನೋಡಿದ್ರೆ ಒಂಥರ ಅನ್ಸತ್ತೆ ರೀ ನನಗೆ.
ಇದು ಹೋತಲ್ಲ.
ಒಂದ್ ಬಾಟ್ಲಿ ಕೊಟ್ಟು ಹೇಳಿಡು ಅವನಿಗೆ, ಅವ್ರು ತಗೊಂಬರ್ತಾ ಇಡ್ತಾರೆ.
ದೂರ ಇತ್ತೇನ್ರಿ?
ಭಾಳ ಹಸಿ ಅದ ಇದು.
ಎಲ್ಲಿಗೆ?
ನಿನ್ನ ರಾತ್ರಿ ಮತ್ತೆ ಮಳೆ ಬಿದ್ದ ಅಂತೇಳಿ ಹಸಿ ಆಗ್ಯದ.
ಇಲ್ಲ ಇಲ್ಲ ಇಲ್ಲ, ಈಗ ಅದು ಒಂದು ತಾಸ್ನ್ಯಾಗ ಮನಾರ ಉದುರಾಗ ತಾಡ್ರಿ ಲಗುಟ.
ಈಗ ಅದು ಕಡಕ್ ಬಿಸಿಲು ಬೀಳತನ ಒಣಗಾಗಲ್ಲ ಅದು.
ಬಿದ್ದದಲ್ರಿ ಬಿಸಿಲು, ಈಗ ಚಂತನ ಒಣಗ್ತದ ಮನಾರ.
ಅದು ಐತ್ ಬಿಡು ಖರೆ.
ತಳಗೆ ಹಾಕೋದು ನಡಿತೈತ್ ಬಿಡಿ, ಇರ್ಲಕ್. ಅಂಗಲ್ ಮಾಡ್ರಿ, ಅಂಗಲ. ಮಾಡ್ರಿ. ಈ ಕಡೆ ಬರಬೇಡ್ರಿ ಯಾರು ಬಿ. ಚಲ.
ಏ ಕಾಮಲೆ ಕಾಕು ಹೊರಡಲ್ಲಿದ್ ಬಾ.
इकडे येऊ नका कोण बी. अर्जुन व्यास येऊ नका आणि हात बी लावू नका. ओ ಏನ ते देऊ का? ಮನೆ ತುಂಬ ಜನ ಇದ್ದಾರ, ಮನಸ್ಸು ತುಂಬ ಖುಷಿ ಸಂತೋಷ ಐತಿ. ನೆಕ್ಸ್ಟ್ ವಿಡಿಯೋದೊಳಗೆ ವೇಟ್ ಮಾಡಿರಿ. ಎಲ್ರಿಗೂ ಬಾಯ್.